ವಿಶ್ವದ ಬಲಿಷ್ಠ ರಾಷ್ಟ್ರಗಳಲ್ಲಿ ರಾಜಕೀಯ ಬದಲು. ಎರಡು ಸಾವಿರದ ಇಪ್ಪತ್ನಾಲ್ಕು ಭಾರತಕ್ಕೆ ಸುವರ್ಣ ವರ್ಷ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಯಾಕಿಷ್ಟು ಮುಖ್ಯ? ಎಸ್ ಸ್ನೇಹಿತರೆ, ನಿಮ್ಮ ಮುಂದೆ ಈ ವಿಶೇಷ ವರದಿಯನ್ನ ಇಡಲೇಬೇಕು ಅನ್ನುವಂತಹ ಕಾರಣಕ್ಕೆ ಇದನ್ನ ನಾನು ನಿಮ್ಮ ಮುಂದೆ ತರ್ತಾ ಇದ್ದೇನೆ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ನಾಲ್ಕು ಏನಿದೆ ಇದು ಕೇವಲ ವರ್ಷವಲ್ಲ, ಇದೊಂದು ಭಾರತಕ್ಕೆ ಸುವರ್ಣ ವರ್ಷ. ಯಾಕಂದ್ರೆ ಇಡೀ ವಿಶ್ವದಲ್ಲಿಯೇ ರಾಜಕೀಯ ಚುಕ್ಕಾಣಿ ಏನಿದೆ ಅದು ಒಬ್ಬರಿಂದ ಮತ್ತೊಬ್ಬರಿಗೆ ಹೋಗುತ್ತೆ. ಅದರ ಜೊತೆ ಭಾರತದಲ್ಲಿಯೂ ಕೂಡ ರಾಜಕೀಯ ಬದಲಾವಣೆ ಆಗುತ್ತೆ. ಯಾಕಂದ್ರೆ ನಿಮಗೆ ಗೊತ್ತಿರಲಿ, ಸುಮಾರು ನಲವತ್ತು ದೇಶಗಳಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಚುನಾವಣೆ ಆಗುತ್ತೆ. ಹಾಗಾದ್ರೆ ಯಾವೆಲ್ಲ ದೇಶಗಳಲ್ಲಿ ಚುನಾವಣೆ ಆಗುತ್ತೆ, ಜಗತ್ತಿನಲ್ಲಿ ಏನೆಲ್ಲ ಬದಲಾವಣೆಗಳಾಗುತ್ತೆ, ಅದು ಭಾರತಕ್ಕೆ ಫೇವರ್ ಆಗಿರುತ್ತೆ, ಹೇಗಿರುತ್ತೆ, ಅದೆಲ್ಲವನ್ನ ಈ ಸ್ಟೋರಿಯಲ್ಲಿ ನಿಮ್ಮ ಮುಂದೆ ಇಡುವಂತ ಕೆಲಸವನ್ನ ನಾವಿವತ್ತು ಮಾಡ್ತೇವೆ. ಎಸ್ ಸ್ನೇಹಿತರೆ, ನಿಮಗೆ ಗೊತ್ತಿರಲಿ, ಎರಡು ಸಾವಿರದ ಇಪ್ಪತ್ನಾಲ್ಕು ಒಂದು ರೀತಿಯ ಬದಲಾವಣೆಯ ಯುಗವೇ ಸರಿ. ಯಾಕಂದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅದೆಷ್ಟೋ ಬದಲಾವಣೆಗಳು ಸಂಭವಿಸಲಿವೆ. ಅವುಗಳು ಒಳ್ಳೆಯದೇ ಆಗಿರುತ್ತೋ ಕೆಟ್ಟದ್ದಾಗಿರುತ್ತೋ ಅದು ಜನರ ಕೈಯಲ್ಲಿದೆ. ಯಾಕಂದ್ರೆ ಜನರೇ ಇದನ್ನ ಡಿಸೈಡ್ ಮಾಡ್ತಾರೆ. ಹೌದು, ವಿಶೇಷವಾಗಿ ರಾಜಕೀಯದಲ್ಲಿ ಬಹುದೊಡ್ಡ ಬದಲಾವಣೆಯಂತೂ ಹಾಗೆ ಆಗುತ್ತೆ. ಯಾಕಂದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಲವತ್ತಕ್ಕೂ ಅಧಿಕ ದೇಶಗಳಲ್ಲಿ ಸಾಲು ಸಾಲು ಚುನಾವಣೆಗಳು ನಡೆಯಲಿವೆ. ಅದರಲ್ಲಿಯೂ ಮುಖ್ಯವಾಗಿ ವಿಶ್ವದ ಬಲಿಷ್ಠ ರಾಷ್ಟ್ರಗಳೆನಿಸಿಕೊಂಡಿರುವಂತಹ America, Russia, Bharat, Pakistan, Bangladesh, Canada, Spain, Sri Lanka ಹೀಗೆ ನಲವತ್ತಕ್ಕೂ ಹೆಚ್ಚು ರಾಷ್ಟ್ರಗಳಲ್ಲಿ ಚುನಾವಣೆ ನಡೆಯಲಿದ್ದು ಇಡೀ ವಿಶ್ವದ ರಾಜಕೀಯವನ್ನೇ ಬದಲಿಸುವ ಸಾಧ್ಯತೆ ಇದೆ ಎಂದು ತಜ್ಞರು ಹೇಳ್ತಾರೆ. ಸ್ನೇಹಿತರೆ, ಇನ್ನೊಂದು ವಿಚಾರ ಕೂಡ ನಿಮಗೆ ಗೊತ್ತಿರಲಿ, ಈ ನಲವತ್ತು ದೇಶಗಳು ಏನಿದೆ ಇದರಲ್ಲಿ ಬರೋಬ್ಬರಿ ನಲವತ್ತೊಂದು ಪರ್ಸೆಂಟ್ ಜನರು ತಮ್ಮ ರಾಜಕೀಯ ಹಕ್ಕನ್ನ ಚಲಾಯಿಸ್ತಾರೆ. ಅಲ್ಲದೆ ತಮ್ಮ ದೇಶಕ್ಕೆ ಬೇಕಿರುವಂತಹ ಪ್ರಮುಖ ನಾಯಕರನ್ನ ಆಯ್ಕೆ ಮಾಡುವ ಅಧಿಕಾರವನ್ನ ಪಡೆದಿದ್ದಾರೆ. ಅದೇ ಕಾರಣಕ್ಕೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅತಿ ದೊಡ್ಡ ಮತ್ತು ರಾಜಕೀಯವನ್ನ ಬದಲಿಸಬಲ್ಲಂತಹ ಒಂದು ವರ್ಷವಾಗಿದೆ ಅಂತ ನಾವು ಹೇಳ್ತಿರೋದು. ಅದರಲ್ಲಿ ಪ್ರಮುಖವಾಗಿ ನಾವು ಗಮನಿಸಬೇಕಾಗಿರುವಂಥದ್ದು ವಿಶ್ವದ ದೊಡ್ಡಣ್ಣ ಅಮೆರಿಕದ ಚುನಾವಣೆ. ಎಸ್ ಸ್ನೇಹಿತರೆ, ನಿಮ್ಮೆಲ್ರಿಗೂ ಗೊತ್ತಿರಲಿ, ಇದೆ ಅಂದರೆ ನೆಕ್ಸ್ಟು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನವೆಂಬರ್ ಐದರಂದು ಅಮೆರಿಕದ ಚುನಾವಣೆ ನಡೆಯುತ್ತೆ. ಇದರಲ್ಲಿ ಜೋ ಬೈಡನ್ ಮತ್ತು ಟ್ರಂಪ್ ನಡುವೆ ಏನು ಹಣಾಹಣಿ ಅಥವಾ ಮುಖಾಮುಖಿಯಾಗಲಿದ್ದಾರೆ. ಎಂಬತ್ತೊಂದು ವರ್ಷದ ಏನು ಜೋ ಬೈಡನ್, ಎಪ್ಪತ್ತೇಳು ವರ್ಷದ ಟ್ರಂಪ್ ನಡುವೆ ಇದೀಗ ಹಣಾಹಣಿ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆಯುತ್ತೆ. ಇಲ್ಲಿ ಇನ್ನೊಂದು ವಿಚಾರ ಏನಂದರೆ, ಈಗಾಗಲೇ ಕೆಲವೊಂದು ವಿವಾದಗಳು ಸೃಷ್ಟಿಯಾಗ್ತವೆ. ಆ ವಿವಾದಗಳು ನಿಮ್ಮೆಲ್ಲರಿಗೂ ಗೊತ್ತಿದೆ. ಅಂದರೆ ನಿನ್ನೆ ಅಷ್ಟೇ ಕೊಲೊರಾಡೋ ಏನು ಈ ನ್ಯಾಯಾಲಯ ಇದೆ, ಸ್ಥಳೀಯ ಚುನಾವಣೆಯಲ್ಲಿ ಟ್ರಂಪ್ ಭಾಗವಹಿಸುವಂತಿಲ್ಲ ಎನ್ನುವಂತಹ ವಿಚಾರ ನಿಮ್ಮೆಲ್ಲರಿಗೂ ಗೊತ್ತಿದೆ. ಅದರಿಂದ ಅಂದರೆ ಒಂದು ಹಿನ್ನಡೆ ಆಗಿದೆ ಟ್ರಂಪ್ಗೆ. ಅಂದರೆ ಸ್ಥಳೀಯ ಚುನಾವಣೆಯಲ್ಲಿ ಭಾಗವಹಿಸುವಂತಿಲ್ಲ ಅಂತ ಹೇಳಿದೆ, ಬಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಗೆ ಅದ್ರ ಬಗ್ಗೆ ಏನು ಮಾತಾಡಿಲ್ಲ. ಅದೇ ಕಾರಣದಿಂದ ಇದೀಗ ಟ್ರಂಪ್ ಬೆಂಬಲಿಗರೇನಿದ್ದಾರೆ ಅವರು ಗಲಾಟೆಯನ್ನ ಮಾಡ್ತಾ ಇದ್ದಾರೆ. ಇನ್ನು ಟ್ರಂಪ್ ವಿಚಾರ ನಿಮಗೆ ಗೊತ್ತು, ಸಂಸತ್ ಮೇಲೆ ಅವ್ರ ಬೆಂಬಲಿಗರು ದಾಳಿ ಮಾಡಿದ್ದು ಅದೆಲ್ಲವೂ ಅದು. ಅದರ ನಡುವೆ ಮತ್ತೊಂದು ವಿಶೇಷ ಏನಂದ್ರೆ, ಈ ಬಾರಿ ರಿಪಬ್ಲಿಕ್ ಏನು ಪಾರ್ಟಿ ಇದೆ, ಟ್ರಂಪ್ ಪಾರ್ಟಿ, ಅದರಲ್ಲಿ ನಮ್ಮ ಭಾರತದ ಮೂಲದವರೇ ಎಂದೇ ಕರೆಸಿಕೊಂಡಿರುವಂತಹ ಏನು ವಿವೇಕ್ ರಾಮಸ್ವಾಮಿ ಏನಿದ್ದಾರೆ ಅವರು ಕೂಡ ಭಾಗವಹಿಸ್ತಿದ್ದಾರೆ. ಒಂದು ವೇಳೆ ಟ್ರಂಪ್ ಏನಾದರೂ ಹಿಂದಕ್ಕೆ ಸರಿದ್ರೆ ಇವರೇ ಕೂಡ ಅಧ್ಯಕ್ಷರಾಗೋ ಚಾನ್ಸಸ್ ಇದೆ. ಅದು ವಿಶ್ವದ ದೊಡ್ಡಣ್ಣನ ಒಂದು ಅಚ್ಚರಿಯ ಸಂಗತಿ. ಅಂದ್ರೆ ನಮ್ಮ ಹಿಂದೂ ಒಬ್ರು ಅಮೆರಿಕಕ್ಕೆ ಪ್ರೆಸಿಡೆಂಟ್ ಆಗೋ ಚಾನ್ಸಸ್ ಇದೆ ಅನ್ನುವಂಥದ್ದು. ಇನ್ನು ಎರಡನೆಯ ವಿಚಾರವಾಗಿ ಬಂದ್ರೆ ನಿಮ್ಮೆಲ್ಲರಿಗೂ ಗೊತ್ತಿರಲಿ, ರಷ್ಯಾ ಇಡೀ ವಿಶ್ವದಲ್ಲೇ ಅತಿ ದೊಡ್ಡ ರಾಷ್ಟ್ರ, ಅಂದ್ರೆ ವಿಸ್ತೀರ್ಣದಲ್ಲಿ ಅತಿ ದೊಡ್ಡ ರಾಷ್ಟ್ರವಾಗಿದೆ. ಅಲ್ಲಿಯೂ ಕೂಡ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಚುನಾವಣೆ ನಡೆಯಲಿದೆ. ಹೌದು ಸ್ನೇಹಿತರೆ, ಇಲ್ಲಿ ಬಹುತೇಕ ಪುಟಿನ್ ಮತ್ತೊಮ್ಮೆ ಅಧಿಕಾರ ಹಿಡಿಯುವ ಸಾಧ್ಯತೆ ಇದೆ. ಮುಂದಿನ ವರ್ಷ ಮಾರ್ಚ್ ನಲ್ಲಿ ಏನಿದೆ ಚುನಾವಣೆ ನಡೆಯಲಿದೆ. ಇಪ್ಪತ್ನಾಲ್ಕು ವರ್ಷಗಳ ಆಡಳಿತವನ್ನ ಇನ್ನೂ ಆರು ವರ್ಷಗಳಿಗೆ ವಿಸ್ತರಿಸಲು ಏನು ಈ ಪುಟಿನ್ ಮುಂದಾಗಿದ್ದಾರೆ. ಡಿಸೆಂಬರ್ ಎಂಟರಂದು, ಅಂದ್ರೆ ಈ ಹಿಂದಿನ ವರ್ಷ ಎಂತ ಆಯ್ತು ಅಂದ್ರೆ ನಿಮ್ಮೆಲ್ರಿಗೂ ಗೊತ್ತಿರುವಂತದ್ದೇ, ಅಂದ್ರೆ ಐದನೇ ಬಾರಿ ನಾನು ಸ್ಪರ್ಧಿಸುವುದಾಗಿ ಹೇಳಿದ್ದಾರೆ. ಆ ಮೂಲಕ ಎರಡ್ ಸಾವಿರದ ಮೂವತ್ತರವರೆಗೂ ನಾನೇ ಅಧಿಕಾರದಲ್ಲಿ ಇರ್ತೀನಿ ಎನ್ನುವಂತ ಮಾತನ್ನ ಇವ್ರು ಹೇಳಿದ್ದು ನಿಮ್ಮೆಲ್ರಿಗೂ ಗೊತ್ತಿದೆ. ಇನ್ನು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಪುಟಿನ್ ಅಧಿಕಾರಕ್ಕೆ ಬಂದಿದ್ದು ಎರಡು ಸಾವಿರದ ಮೂವತ್ತಾರವರೆಗೂ ಇದ್ರೆ ಇದೊಂದು ದಾಖಲೆಯಾಗುತ್ತೆ. ಅದಕ್ಕಾಗಿ ಸಂವಿಧಾನದ ತಿದ್ದುಪಡಿಯನ್ನು ಕೂಡ ಈ ಪುಟಿನ್ ಮಾಡಿಕೊಂಡಿದ್ದಾರೆ. ಇನ್ನು ಸ್ನೇಹಿತರೆ, ಇದಲ್ಲದೆ ನಮ್ಮ ಪಕ್ಕದ ಪಾಕಿಸ್ತಾನ ಏನಿದೆ ಅದಕ್ಕೂ ಕೂಡ ಫೆಬ್ರವರಿ ಎಂಟರಂದು ಚುನಾವಣೆ ನಡೀತಾ ಇದೆ. ಅದರಲ್ಲೂ ಕೂಡ ನಮ್ಮ ಭಾರತದ ಪರ ಸದ್ದುಗಳು ಕೇಳ್ತಾ ಇದೆ. ಏನ್ ನವಾಜ್ ಶರೀಫ್ ಇರಬಹುದು, ಇಮ್ರಾನ್ ಖಾನ್ ಇರಬಹುದು, ಪ್ರಚಾರದ ಸಮಯದಲ್ಲಿ ಭಾರತದ ಪರವಾಗಿ ಇರ್ತೀವಿ ಎನ್ನುವಂತಹ ಮಾತುಗಳನ್ನು ಹೇಳಿ ಜನರಿಗೆ ಹೇಳ್ತಾ ಇದ್ದಾರೆ. ನಮ್ಮಲ್ಲಿ ಶಾಂತಿ ಬೇಕು ಅಂದ್ರೆ ನಾವು ಭಾರತದ ಪರ ಇರಬೇಕು, ಅದೇ ಕಾರಣಕ್ಕೆ ಭಾರತದ ಪರವಾಗಿ ಮಾತನಾಡ್ತಾ ಇದ್ದಾರೆ. ಸೊ ಈಗ ಎಲ್ಲಿ ಪಾಕಿಸ್ತಾನದಲ್ಲೂ ಕೂಡ ಚುನಾವಣೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆಯುತ್ತೆ. ಇನ್ನು ನಮ್ಮ ಅಕ್ಕಪಕ್ಕ ಇರುವಂತಹ ರಾಷ್ಟ್ರಗಳು ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಸ್ನೇಹಿತರೆ. ಅದರಲ್ಲಿ ನಿಮ್ ಇನ್ನು ಬಂದ್ರೆ ಬಾಂಗ್ಲಾದೇಶ. ಬಾಂಗ್ಲಾದೇಶದ ಶೇಖ್ ಹಸೀನಾ ಏನಿದ್ದಾರೆ ಅವರ ಪಕ್ಷವೇ ಮತ್ತೆ ಅಧಿಕಾರಕ್ಕೆ ಬರೋ ಸಾಧ್ಯತೆ ಇದೆ ಅಂತ ಕೆಲವೊಂದು ಸರ್ವೆಗಳು ಹೇಳಿದ್ದು ನಿಮ್ಮೆಲ್ರಿಗೂ ಗೊತ್ತಿದೆ. ಅಲ್ಲೂ ಕೂಡ ಅಂದರೆ ಬಾಂಗ್ಲಾದೇಶದಲ್ಲೂ ಕೂಡ ಚುನಾವಣೆ ನಡೀತಾ ಇದೆ. ಇನ್ನು ಈ ಯಾವುದು ಚೀನಾ, ಕಿರಿಕ್ ಡ್ರ್ಯಾಗನ್ ಚೀನಾ ಏನಿದೆ ಅದರ ಕಪಿ ಮುಷ್ಟಿಗೆ ಸಿಲುಕಿರುವಂತಹ ಶ್ರೀಲಂಕಾದಲ್ಲೂ ಕೆಲ ಚುನಾವಣೆಗಳು ನಡೆಯುತ್ತೆ ಅನ್ನೋದು ನಿಮಗೆ ಗೊತ್ತಿರಲಿ. ಇನ್ನೊಂದು ಮುಖ್ಯ ವಿಚಾರ ಏನಂದ್ರೆ ಸ್ನೇಹಿತರೆ, ಅದುವೇ ನಮ್ಮ ದೇಶದ ಚುನಾವಣೆ. ಎಸ್, ಪ್ರಪಂಚದ ಅತಿ ದೊಡ್ಡ ಪ್ರಜಾಪ್ರಭುತ್ವವನ್ನ ಹೊಂದಿರುವಂತಹ ಭಾರತ ಏನಿದೆ, ಭಾರತದಲ್ಲೂ ಕೂಡ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಲೋಕಸಭಾ ಚುನಾವಣೆ ನಡೆಯುತ್ತೆ. ಇದು ಈ ಚುನಾವಣೆ ಏನಿದೆ ಇದು ಇಡೀ ಭಾರತದ ರಾಜಕೀಯ ದಿಕ್ಕನ್ನೇ ಬದಲಿಸುತ್ತೆ ಹಾಗೂ ಭಾರತದ ಅಭಿವೃದ್ಧಿಯನ್ನ ಬದಲಿಸುವಂತಹ ತಾಕತ್ತು ಈ ಚುನಾವಣೆಗಿದೆ. ಅದೇ ಕಾರಣದಿಂದ ಈ ಚುನಾವಣೆಯನ್ನ ಎಲ್ಲಾ ಪಕ್ಷಗಳು ತುಂಬಾ ಗಂಭೀರವಾಗಿ ತೆಗೆದುಕೊಂಡಿರೋದು ನಿಮ್ಮೆಲ್ರಿಗೂ ಗೊತ್ತಿದೆ. ಅದಷ್ಟೇ ಅಲ್ಲ, ಮುಂದಿನ ಐದು ವರ್ಷ ಯಾವ ಸರ್ಕಾರ ಬರುತ್ತೋ ಆ ಸರ್ಕಾರ ತುಂಬಾ ಏನು ಏನು ಐಡಿಯಾಗಳಿವೆ ಅವುಗಳನ್ನ ಪ್ರೆಸೆಂಟ್ ಮಾಡುವಂತಹ ಶಕ್ತಿಯನ್ನ ಹೊಂದುವಂತಹ ಒಂದು ಕಾರ್ಯಕ್ಕೆ ಮುಂದಾಗ್ತವೆ. ಅದರಲ್ಲೂ ಎಕ್ಸ್ಪೆಷಲಿ ನಮ್ದು ಬಾಹ್ಯಾಕಾಶ ಏನಿದೆ, ಬಾಹ್ಯಾಕಾಶದಲ್ಲಿ ನಮ್ಮ ಭಾರತ ಏನಿದೆ ದೊಡ್ಡದಾಗಿ ಬೆಳೆದು ನಿಂತಿದೆ. ಮುಂದಿನ ದಿನಗಳಲ್ಲಿ ಈ ಏನು ಚಂದ್ರಯಾನ ಏನಿದೆ ಪಾರ್ಟ್ಗಳು ಮುಂದೆ ಹೋಗುತ್ತೆ, ಗಗನಯಾನ ಏನಿದೆ ಅದಾಗುತ್ತೆ. ಈ ಚಂದ್ರಯಾನ ಪಾರ್ಟ್ ಏನಿದೆ ಅದನ್ನು ಮುಂದುವರಿಸುವಂಥದ್ದು, ಗಗನಯಾನ ಏನಿದೆ ಅದನ್ನ ಮಾಡ್ತಾರೆ. ಅದಷ್ಟೇ ಅಲ್ಲದೆ ಸೂರ್ಯಯಾನ ಅಂದ್ರೆ ಆದಿತ್ಯ, ಇವುಗಳನ್ನೆಲ್ಲವನ್ನ ಮಾಡುವುದರ ಜೊತೆಗೆ ಏನು ಬಾಹ್ಯಾಕಾಶಯಾನಿಗಳಿದ್ದಾರೆ ಅವರನ್ನ ಕಳಿಸುವಂತಹ ಕೆಲಸವನ್ನು ಕೂಡ ಮುಂದಿನ ಐದು ವರ್ಷದಲ್ಲಿ ಭಾರತ ಮಾಡೋ ಸಾಧ್ಯತೆ ಇದೆ. ಇದಷ್ಟೇ ಅಲ್ಲದೆ ಸ್ನೇಹಿತರೆ, ಇನ್ನು ಭಾರತ ಆರ್ಥಿಕತೆಯಲ್ಲಿ ಮುನ್ನುಗ್ಗುವ ಸಾಧ್ಯತೆಯೂ ಇದೆ. ಮುಂದಿನ ಐದು ವರ್ಷದಲ್ಲಿ ಭಾರತ ಆರ್ಥಿಕ ಬಲಿಷ್ಠ ದೇಶವಾಗಿ ಮುನ್ನಡಿ ಬರೆಯಲು ಇದು ಬೇಕಾಗಿರುವಂತಹ ವರ್ಷಗಳಾಗಿವೆ. ಅದು ಕೂಡ ಸಕ್ಸಸ್ ಆಗಬೇಕು ಅಂದರೆ ಒಂದು ನಮಗೆ ಭದ್ರವಾದ ಸರ್ಕಾರ ಬೇಕಿದೆ. ಅದು ಮುಂದಿನ ವರ್ಷ ಯಾವುದು ಬರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿದೆ. ಇನ್ನು ಭದ್ರತೆ ವಿಚಾರ ಇರಬಹುದು, ಸೇನಾ ವಿಚಾರ ಇರಬಹುದು, ಇಂತಹ ವಿಚಾರಗಳಲ್ಲಿ ಭಾರತಕ್ಕೆ ಮುಂದಿನ ಸರ್ಕಾರ ತೆಗೆದುಕೊಳ್ಳುವಂತಹ ತೀರ್ಮಾನ ಬರುವಂತಹ ಸರ್ಕಾರದ ಮೇಲೆ ಎಲ್ಲವೂ ನಿಂತಿದೆ. ಒಟ್ನಲ್ಲಿ ಸ್ನೇಹಿತರೆ, ಹೇಳೋದಾದ್ರೆ ಮುಂದೆ ಏನಿದೆ, ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇದು ಭಾರತದ ಪಾಲಿಗೆ ಒಂದು ದೊಡ್ಡ ಅಗ್ನಿ ಪರೀಕ್ಷೆ. ಇದರಲ್ಲಿ ಯಾರೇ ಬಂದರೂ ಕೂಡ ಭಾರತದ ಚುನಾವಣೆ ಮತ್ತು ಭಾರತದ ದಿಕ್ಕನ್ನ ಬದಲಿಸುವ ಸಾಧ್ಯತೆ ಇದೆ. ಅದರ ಜೊತೆಯಲ್ಲಿ ಈಗ ಏನು ಬೇರೆ ಕಡೆ ಏನು ಚುನಾವಣೆಗಳು ನಡೀತಾ ಇದ್ದಾವೆ, ಅದರಲ್ಲಿ ನಮ್ಮ ಭಾರತಕ್ಕೆ ಫೇವರ್ ಆಗಿರುವಂತವರು ಏನಾದರೂ ಆಯ್ಕೆಯಾಗಿದ್ದೆ ಆದ್ರೆ ಭಾರತದ ಭವಿಷ್ಯ ಮತ್ತಷ್ಟು ಉಜ್ವಲವಾಗಿರುತ್ತೆ ಅಂತ ಹೇಳ್ತಾ ಸ್ನೇಹಿತರೆ, ಇಂತಹದ್ದೇ ಸುದ್ದಿಗಾಗಿ ಸದಾ ನೋಡ್ತಾ ಇರಿ Lion TV Kannada.